ಹೊಸ ಮಾದರಿಯ ಹೊಚ್ಚ ಹೊಸ 20 ರೂಪಾಯಿ ನಾಣ್ಯ ಘೋಷಣೆಯಾಗಿದೆ. ಜೊತೆಗೆ ಹೊಸ ಸರಣಿಯ 1, 2, 5, 10, 20 ರೂಪಾಯಿ ನಾಣ್ಯ ಬಿಡುಗಡೆ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಅಂಧರು ಕೂಡ ನಾಣ್ಯ ಗುರುತಿಸಿ ಚಲಾವಣೆ ಮಾಡೋಕೆ ಅನುಕೂಲವಾಗುವಂತಹ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿರುವ ಹೊಸ ಸರಣಿಯ 1, 2, 5, 10 ಹಾಗೆ 20 ರೂಪಾಯಿ ಮುಖಬೆಲೆಯ ನಾಣ್ಯಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ದೆಹಲಿಯಲ್ಲಿ ಗುರುವಾರದಂದು ಬಿಡುಗಡೆಗೊಳಿಸಿದ್ದಾರೆ. ಹೀಗಂತ ವಿತ್ತ ಸಚಿವ Arun Jaitley ಅವರು ಟ್ವಿಟರ್ನಲ್ಲಿ ಪ್ರಕಟಿಸಿದ್ದಾರೆ. 10 ರೂಪಾಯಿ ನಾಣ್ಯದಂತೆ ಎರಡು ವಲಯಗಳನ್ನು ಹೊಂದಿರುವ 20 ರೂಪಾಯಿ ಮುಖಬೆಲೆಯ ನಾಣ್ಯದ ವ್ಯಾಸವು 27 ಮಿಲಿಮೀಟರ್ನಷ್ಟಿದೆ. 12 ಕೋನದ ಪಾಲಿಗಾನ್ ಆಕೃತಿಯುಳ್ಳ ಹೊಚ್ಚ ಹೊಸ 20 ರೂಪಾಯಿ ನಾಣ್ಯ ಉತ್ಪಾದನೆ ಬಗ್ಗೆ ವಿತ್ತ ಸಚಿವಾಲಯವು ಪ್ರಕಟಣೆ ಹೊರಡಿಸಿದೆ. ನಾಣ್ಯದ ಹೊರಸುತ್ತು 65% ತಾಮ್ರ, 15% ಸತು ಮತ್ತೆ 20% ನಿಕಲ್ ಹೊಂದಿದೆ. ಒಳಸುತ್ತು ಅಥವಾ ನಾಣ್ಯದ ಕೇಂದ್ರ ಭಾಗವು 75% ತಾಮ್ರ, 20% ಸತು ಮತ್ತೆ 5% ನಿಕಲ್ನಿಂದ ಮಾಡಲ್ಪಟ್ಟಿದೆ. ಒಂದು ನಾಣ್ಯ 8.54 ಗ್ರಾಂ ತೂಕ ಹೊಂದಿರಲಿದೆ. 2009ರ ಮಾರ್ಚ್ ತಿಂಗಳಲ್ಲಿ ಹೊಚ್ಚ ಹೊಸ 10 ರೂಪಾಯಿ ನಾಣ್ಯವನ್ನ ಹೊರತರಲಾಗಿತ್ತು. ಈಗ 10 ವರ್ಷಗಳ ನಂತರ 20 ರೂಪಾಯಿ ನಾಣ್ಯವನ್ನ ಘೋಷಿಸಲಾಗಿದೆ. 2009ರಿಂದ ಇಲ್ಲಿ ತನಕ 10 ನಾಣ್ಯಗಳ 13 ಹೊಸ ಆವೃತ್ತಿಗಳು ಬಂದಿವೆ. 10 ರೂಪಾಯಿ ನಾಣ್ಯದ ಬಳಕೆ ಬಗ್ಗೆ ಗೊಂದಲ ಮುಂದುವರೆದಿದ್ರೂ ಕೂಡ ಎಲ್ಲವೂ ಮಾನ್ಯತೆ ಹೊಂದಿದೆ ಅಂತ RBI ಸ್ಪಷ್ಟಪಡಿಸಿದೆ. ನಾಣ್ಯದ ಮುಂಭಾಗದಲ್ಲಿ 4 ಸಿಂಹಗಳ ಲಾಂಛನ ಇರುತ್ತೆ. ಹಾಗೆ ಅಶೋಕನ ಸಾರನಾಥ ಶಾಸನ ವಾಕ್ಯ ಸತ್ಯಮೇವ ಜಯತೆ ಅಂತ ಇರುತ್ತೆ. ಅಲ್ಲದೆ ಇದರ ಎಡಭಾಗದಲ್ಲಿ ಭಾರತ್ ಅನ್ನೋ ದೇವನಾಗರಿ ಲಿಪಿಯಲ್ಲಿ ಪದ ಇದ್ರೆ ಬಲಭಾಗದಲ್ಲಿ ಇಂಡಿಯಾ ಅಂತ ಇಂಗ್ಲಿಷ್ ನಲ್ಲಿ ಬರೆದಿರೋದನ್ನ ಕೂಡ ಕಾಣಬಹುದು. ನಾಣ್ಯದ ಹಿಂಭಾಗದಲ್ಲಿ ರೂಪಾಯಿ ಚಿಹ್ನೆಯ ಕೆಳಗಿನ ಭಾಗದಲ್ಲಿ ಕರೆನ್ಸಿ ಮೌಲ್ಯ ಬರೆಯಲ್ಪಡುತ್ತೆ. ಅಲ್ಲದೆ ಕೃಷಿ ಪ್ರಾಬಲ್ಯವನ್ನ ಸಾರೋದಕ್ಕಾಗಿ ಎಡಭಾಗದಲ್ಲಿ ವಿಶೇಷವಾಗಿ ವಿನ್ಯಾಸಗೊಳಿಸಿದ ಧಾನ್ಯಗಳ ಚಿತ್ರ ಇರುತ್ತೆ. ಇನ್ನು ಹಿಂದಿ ಮತ್ತೆ ಇಂಗ್ಲಿಷ್ ಭಾಷೆಗಳಲ್ಲಿ 20 ರೂಪಾಯಿಗಳು ಅಂತ ಅಕ್ಷರಗಳಲ್ಲಿ ಕೆತ್ತಲಾಗಿರುತ್ತೆ. ಅಲ್ಲದೆ ಇದರ ನಡುವೆ ನಾಣ್ಯ ರಿಲೀಸ್ ಆಗಿರುವ ವರ್ಷವನ್ನ ಕೂಡ ಕೆತ್ತಲಾಗಿರುತ್ತೆ.